ಮೇಲಿಂದ ನಿನ್ನನ್ನೇ ನೋಡು. ಸೊ ಇವಾಗ ಫೈರ್ ಕ್ಯಾಂಪ್ ರೆಡಿ ಆಯ್ತು. ಇವಾಗ ಟೆಂಟ್ ಹಾಕ್ಬಿಡೋಣ.
ನೋಡಿ, ಇಲ್ಲೂ ಒಂದು ಎರ್ತಾಕಿರ್ತಾರೆ. ಇದನ್ನು ದಾಟ್ಕೊಂಬಂದು ನೋಡಿ ಎಷ್ಟು
ಯಾ ಹಿಂದಕ್ಕೆ ಹಾಕಲ್ಲ ಒಂಚೂರು ಸೌದಿಯಾ.
ಏನ್ ತಿನ್ಕೊಂಡೋಗಿದೆ. ಇದೆಲ್ಲ ಕಾಡು ಪ್ರಾಣಿಗಳು ಬಂದು ತಿನ್ಕೊಂಡೋಗಿರೋದು. ಇದೇ Forest.
ಟೀ ಪುಡಿ ಇದೆ, ಬೆಲ್ಲ ಇದೆ. ಸೊ ಹಾಲಿಲ್ಲ ಇವಾಗ, ಏನ್ ಮಾಡೋಣ?
ಜಿಂಕೆ ಪಿಕ್ಕ ಇದೆಲ್ಲ. ಓ, ಇಲ್ಲಿ ಚಾರ್ಜ್ ಹಾಕೋದು ಇಲ್ಲಿ. ನಿಂಗೆ ಕಾಣಿಸ್ತಾ ಇಲ್ವಾ ಅಲ್ಲಿ? ಅಲ್ಲ ಅಲ್ಲ ಅಲ್ಲ.
ಒಂದೇ ಕಡ್ಡಿಯಲ್ಲೇ ಇರೋದು.
ಹೌದು ಹೌದು.
ನೋಡಿ ಎಷ್ಟು ಬೆಳೆ ನಾಶ ಮಾಡಿದ್ದಾವೆ ಅಂತ.
ಇಲ್ಲ, ಒಂದ್ ಗ್ಲಾಸ್ ಆದ್ರೆ ಸಾಕು. ಎಷ್ಟಾಯ್ತು?
ಚೆನ್ನಾಗ್ ಹಾಕ ಮಲ್ಸ್ಕೊಳಂಗಿರು.
ಚಾಕ್ ತಂದಿಲ್ವಾ?
ನಿಮ್ ನಾಲ್ಗೆ ಏನ್ ಪುಣ್ಯ ಮಾಡಿತ್ತು ಏನೋ.
ಕಾಡಲ್ಲಿ ಕ್ಯಾಂಪ್ ಮಾಡ್ತಿರೋದಿದೆ ಮೊದಲನೇ ಎಕ್ಸ್ಪೀರಿಯನ್ಸ್, ಹೇಗಿರುತ್ತೆ ಅಂತ ಗೊತ್ತಿಲ್ಲ. Okay, good night.
Hello guys, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಇವಾಗ ನಾನು ನನ್ನ ಫ್ರೆಂಡಿನ ತೋಟದ ಮನೇಲಿದ್ದೀನಿ. ಇದೇ ಅವರ ತೋಟ. ಇವತ್ತು ನೈಟ್ ಇಲ್ಲಿ ನಾನು ಕ್ಯಾಂಪ್ ಆಗ್ತಾ ಇದ್ದೀನಿ. ಯಾಕಂದರೆ ಇದು ಕಾಡಿನ ಪಕ್ಕದಲ್ಲೇ ಇರೋದ್ರಿಂದ ಆನೆ, ಹಂದಿ, ಜಿಂಕೆ, ಕರಡಿಗಳಂತಹ ಕಾಡು ಪ್ರಾಣಿಗಳು ಆಗಾಗ ಬರ್ತಾ ಇರ್ತವೆ. ಅವುಗಳನ್ನ ಕಾವಲು ಕಾಯ್ತಾ ಪ್ರಾಣಿಗಳು ಬರೋ ಜಾಗದಲ್ಲಿ ಇವತ್ತು ಕ್ಯಾಂಪ್ ಆಗ್ತಾ ಇದ್ದೀನಿ. Forest ಪಕ್ಕದಲ್ಲೇ ಇರೋದ್ರಿಂದ ಈ ವಿಡಿಯೋ ತುಂಬ ತುಂಬ ಅಡ್ವೆಂಚರಸ್ ಆಗಿರುತ್ತೆ. ಈ ವಿಡಿಯೋ ಫುಲ್ ನೋಡಿ. ಅಲ್ಲಿ ಬಾರ್ಡರ್ ಕಾಣಿಸ್ತಿದೆಯಲ್ಲ, ಆ ಬಾರ್ಡರ್ ಪಕ್ಕದಲ್ಲೇ ಇವತ್ತು Night camp ಮಾಡ್ತಾ ಇರೋದು. ಓಕೆ, ಅಂತೂ ಸೂರ್ಯ ಹೋದ, ನಮ್ಮ ಕೆಲಸನ ಸ್ಟಾರ್ಟ್ ಮಾಡೋಣ ಬನ್ನಿ.
ಇವಾಗ ನಾವು ಅವ್ರ ತೋಟದಲ್ಲಿದ್ದೀವಿ. ಸೊ ಇವಾಗ ಏನ್ ಮಾಡೋಣ ಫಸ್ಟ್ ಅಂತ ಹೇಳಿದ್ರೆ, ಟೀ ಮಡ್ಗೋಣ ಅಂತ ನೋಡ್ದೋ. ಬಟ್ ಇಲ್ಲಿ ಟೀ ಪುಡಿ ಇದೆ, ಬೆಲ್ಲ ಇದೆ. ಸೊ ಹಾಲಿಲ್ಲ ಇವಾಗ, ಏನ್ ಮಾಡೋಣ? ನೋಡಿ, ಹಸು ಇಲ್ಲೇ ಇದೆ. ಹೌದು ಹೌದು. ಒಂದ್ ಗ್ಲಾಸ್ ಆದ್ರೆ ಸಾಕು. ಎಷ್ಟಾಯ್ತು? ಎಲ್ಲಿ ಇಲ್ಲ ಹಾಕಿಲ್ಲ. ಮೋಸ್ಟ್ಲಿ ಈಗ ಸಾಕು ಅನ್ಕೋತೀನಿ. ಸಾಕು. ತೋಟದ ಒಳಗಡೆ ಹೋಗ್ತಾ ಇದೀವಿ ಇವಾಗ. ಫಸ್ಟು ಕ್ಯಾಂಪ್ ಹಾಕ್ಬೇಕು. ಸೊ ಅದಕ್ಕೂ ಮುಂಚೆ ಫೈರ್ ಹಾಕ್ಬಿಡೋಣ. ಫೈರ್ ಕ್ಯಾಂಪ್ ಅಂದ್ರೆ ಫಸ್ಟು ಬೆಂಕಿ ಹಾಕ್ಬಿಟ್ರೆ ಸ್ವಲ್ಪ ಈ ಚಳಿಗೆ ಬೆಚ್ಚಗಾಗುತ್ತೆ. ಫಸ್ಟು ಬೆಂಕಿ ಹಾಕ್ಬಿಟ್ಟು ಅದು ನಿಮ್ಗೆ ಲೊಕೇಶನ್ ಎಲ್ಲ ಕ್ಲೀನಾಗಿ ಕಾಣುತ್ತೆ. ಫಸ್ಟು ಫೈರ್ ಹಾಕೋಣ ಬನ್ನಿ. ಫೈರಿಗೆ ಇವಾಗ ಏನ್ ತರೋಣ? ಇಲ್ಲೇನು ಇಲ್ಲ. ಸೊ ಇಲ್ಲೇನು ಸಿಗ್ತಾ ಇಲ್ಲ. ಮೋಸ್ಟ್ಲಿ ಇದಾಗ್ಬೋದು ಅನ್ಕೋತೀನಿ. ಇದು ಆಗುತ್ತೆ. ಇದು ಒಂದು, ಮತ್ತೆ ಇಲ್ಲೊಂದಿದೆ. ಇಲ್ಲೆಲ್ಲ ಮುಟ್ಟೋಕ್ಕೂ ಭಯ ಇಷ್ಟೊತ್ತಲ್ಲಿ. ಇಲ್ಲೆಲ್ಲ ಹಾವುಗಳೆಲ್ಲ ಇರ್ತವೆ. ಸೊ ನೋಡಿ ಹುಷಾರಾಗಿ ಕೈ ಹಾಕ್ಬೇಕು. ಸೊ ಇಷ್ಟು ಸಾಕು ಅನ್ಕೋತೀನಿ.
ಓಕೆ, ಸಾಕಿಷ್ಟು. ನೋಡಿ ಇಷ್ಟು ಸಿಕ್ಕಿದೆ ಸೌದೆ ನಮಗೆ. ನೋಡಿ ಇವಾಗ ಫೈರ್ ಕ್ಯಾಂಪ್ ಆಗ್ತಾ ಇದೀವಿ.
ಕಡ್ಡಿ ಕೊಡು. ಒಂದೇ ಕಡ್ಡಿ.
ಒಂದ್ ಚೆನ್ನಾಗಿರೋದು ಎತ್ಕೊಂಡು ಒಂದ್ ನಿಮಿಷ. ನಿಧಾನ ನಿಧಾನ ನಿಧಾನ, ಇರೋದು ಒಂದೇ ಕಡ್ಡಿ.
ಹೋಯ್ತು ಕಣ. ಹಾಕ ಹಾಕ. ಇಲ್ಲ ಅಂದ್ರೆ
ಸೊ ಇವಾಗ ಫೈರ್ ಕ್ಯಾಂಪ್ ರೆಡಿ ಆಯ್ತು. ಇವಾಗ ಟೆಂಟ್ ಹಾಕ್ಬಿಡೋಣ. ಟೆಂಟ್ ಅಂದ್ರೆ ಟೆಂಟ್ ಕ್ಯಾಂಪ್ ಏನು ತಂದಿಲ್ಲ. ಸೊ ಒಂದು ಟಾರ್ಪಲ್ ಇದೆ, ಇದನ್ನೇ ಹೆಂಗೋ ಜುಗಾಡ್ ಮಾಡ್ಕೊಂಡು ಟೆಂಟ್ ತರ ಮಾಡ್ಬಿಡೋಣ. ಸೊ ಸೊ ಗೈಸ್ ಇವಾಗ ಕ್ಯಾಂಪ್ ರೆಡಿ ಆಗಿದೆ. ಸೊ ಇವಾಗ ಉಪ್ಪಿಟ್ಟು ಮಾಡಕ್ಕೆ ಏನೇನ್ ತರಬೇಕು ಎಲ್ಲ ಒಂದ್ ಸ್ವಲ್ಪ ತಗೋ ಬಂದಿದೀವಿ. ಇದು ಹಾಲು, ರವೆ ತಂದಿದ್ದೀವಿ, ಉಪ್ಪಿದೆ, ನೆಕ್ಸ್ಟ್ ಈರುಳ್ಳಿ ಒಂದು ತಂದಿದ್ದೀವಿ, ಕ್ಯಾರೆಟ್ ಇದೆ, ಮೆಣಸಿಕಾಯಿ, ಕರಿಬೇವು ಸೊಪ್ಪು, ಮತ್ತೆ ಒಂದು ಟೊಮೆಟೊ ಇದೆ, ಮತ್ತೆ ಎಣ್ಣೆ ಇದೆ. ಇದೇನಿದು? ಇದು ಬೆಲ್ಲ. ಸೊ ಇವಾಗ ಫಸ್ಟ್ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ಚಾಕು ಚಾಕೆಲ್ಲೋ ಚಾಕ್ ತಂದಿಲ್ವಾ?
ಕುಡುಗ್ಲಿ ಕುಡುಗ್ಲಿ ತಲೆಯ.
ಚಾಕ್ ಇಲ್ದೆ ಹೆಂಗೆ ಗುರು ಕಟ್ ಮಾಡೋದು ಇದ್ರಲ್ಲಿ? ಅಯ್ಯೋ ನೋಡಿ ಯಾವ ತರ ಕಟ್ ಮಾಡ್ತಾ ಇದೆ. ಸೊ ತರಕಾರಿ ಕಟ್ ಮಾಡ್ಕೊಂಡಾಗಿದೆ. ಇವಾಗ ಉಪ್ಪಿಟ್ಟು ಮಾಡೋಣ ಬನ್ನಿ. ಹಾ ಪರ್ಫೆಕ್ಟ್. ಫಸ್ಟ್ ಏನ್ ಮಾಡ್ಬೇಕು? ಫಸ್ಟು <laughs> ಫಸ್ಟ್ ಎಣ್ಣೆ ಹಾಕ್ಬೇಕು.
ಕಾಯ್ಬೇಕು. ಎಣ್ಣೆ ಹಾಕು, ಕಾದೋಯ್ತಪ್ಪ ಆದ್ರೆ.
ಇಲ್ಲ ಹಾಕು. ಫಸ್ಟು ಎಣ್ಣೆ ಹಾಕೊಳ್ಳೋಣ. ಸೂರ್ಯಕಾಂತಿ ಎಣ್ಣೆ.
ಸಾಸಿವೆ ಇದಕ್ಕೆ ಹಾಕ್ಬಿಟ್ಟಿದಾರ, ಒಳ್ಳೆ ಕೆಲ್ಸನೇ ಬಿಡು ಅತ್ಲಾಗೆ. ಈರುಳ್ಳಿ ಎತ್ತಾಕು, ಸೌಟ್ ಎತ್ಕೊಂಡ್ ಬಂದಿದಾರ.
ಒಂದ್ ನಿಮಿಷ. ಸೌಟು ವಾ,
ಎಡವಟ್ಟಾಯ್ತ ಈಗ.
ಈ ಕುಡುಗಲ್ವಾ?
ಏನಾಗಲ್ವಾ?
ಸೊ ಇವಾಗ ಇದು ಹಾಕೊಳ್ಳೋಣ.
ಬೆಂಕಿ ಒಸಿ ಹಾಕ್ರ.
<laughs>
ಯಾ ಹಿಂದಕ್ಕೆ ಹಾಕಲ್ಲ ಒಂಚೂರು ಸೌದಿಯ.
ಏ ಕಬ್ಬಣ ಸೋಕ್ಬೇಡ, ಸುಮ್ನಿರಲೇ.
ಕಬ್ಬಣ ಸೋಕೋದ್ರೇನ?
ಅದೋಯ್ತಾರೆ ವಿಷ.
ಸೌಟಿ ಕಬ್ಬಣ ಅಲ್ವಾ?
ಬುಡ ಬುಡ ಐತಿಲ್ಲ, ಆಡ್ಸಬೋದು. ಕಬ್ಬಣ
ಏ ಸುಡುತ್ತೆ ಗುರು.
ಕುಡ್ದೆ ಏನ್ ಮಾಡುದು?
ಇರಿ ಬೇಯ್ಬೇಕು.
ಬೆಂದದ ಬಿಡಲ್ಲ.
ಬೇದಿಲ್ಲ.
ನೀರ್ಲೆ ಬೆಂದೈತೆ ಕಣ.
ನೀರ್ ಬೆದ್ದ.
ನೀನ್ ನನ್ಗಿಂತ ಗೊತ್ತಾ ಅಲ್ಲಿ ಉಪ್ಪಿಟ್ಟು ಮಾಡೋದು? ಚೆನ್ನಾಗ್ ಹಾಕ ಮಲ್ಸ್ಕೊಳಗಿರು.
ಸಾಕ್ ಅನ್ಸುತ್ತೆ ಆಲ್ಮೋಸ್ಟ್.
ಏ ಕೊಡಲೇ ಎಲ್ಸಕದ್ದು.
ಸಾಕಾಗಲ್ವಾ?
ಚೆನ್ನಾಗಿ.
ಈ ನೀರ್ ಮಳ್ಳದ ನಂತರ ರವೆ ಹಾಕಿದ್ರೆ ಉಪ್ಪಿಟ್ಟು ರೆಡಿ.
ರವೆ.
ನಾವು ಟೋಟಲ್ 4 ಮೆಂಬರ್ಸ್ ಇದ್ದೀವಿ. ಇವನು ನಮ್ಮ ಅಣ್ಣ, ಅವನು ನಮ್ಮ ಫ್ರೆಂಡ್, ಇವನು ಫ್ರೆಂಡ್ನ ಫ್ರೆಂಡ್, ನನಗೆ ಫ್ರೆಂಡ್. ಸೊ ಎಲ್ಲರೂ ಸೇರಿ ಉಪ್ಪಿಟ್ಟು ಮಾಡ್ತಾ ಇದ್ದೀವಿ.
ಏನಾರೇ ಮಾಡ್ಲದ್ದ ಫುಲ್ ಕಾವು ಬರೋದಾತ್ರ ಮಳ್ಳತ್ತ.
ಮೇಲಿಂದ ನಿನ್ನನ್ನೇ ನೋಡು, ಈ ಭೂಮಿನೂ ನಿಂದಲ್ಲ ನೋಡು. ಆಲ್ಮೋಸ್ಟ್ ಉಪ್ಪಿಟ್ಟು ರೆಡಿ ಆಗ್ತಾ ಇದೆ. ಸ್ವಲ್ಪ ಮುಚ್ಚಿಡೋಣ. ಸೊ ಇವಾಗ ಊಟ ಮಾಡೋಕ್ಕೆ ತಟ್ಟೆ ತಗೊಂಬಂದಿಲ್ಲ ನಾವು, ಎಲೆ ಕಿತ್ಕೊ ಬರೋಣ.
ಕಿತ್ಕೊ ಒಂದು ಐದಾರ.
ಇವಾಗ ಟೀ ಮಾಡ್ತಾ ಇದ್ದೀವಿ.
ಬೊಕ್ಸ ಧೂಳು.
ಬಿಸಿ ಕಣ ಇದು.
ಹಿಂಗೆ
ಇರೋ ಕೊಡು, ನಾನು ಹಾಕ್ತೀನಿ ಬಿಡು.
ತಿಥಿ ಮಾಡ್ತಾವೆ.
ಇದರಲ್ಲಿ ಎರಡು ಗ್ಲಾ ಇಬ್ಬರಿಗೆ, ಇದು ಇಬ್ಬರಿಗೆ ಇಷ್ಟು ಬೇಕಾ?
ಕಣ ಹಾಕ ಅಲ್ಲಿ ಅಡಿ ಕಳಸ್ಲಿ ಧೂಳದ.
ಒಂದು
ಗಳಸ್ಲಿ ಧೂಳದ ವರ್ಷು.
ಓ ಬೊಗ್ಗಿಸ್ಕೊ.
ಸಾಕ್ಬಿಡು.
ಬೆಲ್ಲ ಕೊಡು.
ಉಂಡೋಗ.
ಇಲಾಖೆಲಿ ಏನು ಬೀಳ್ತು?
ಓ ಬಿಡು ಅತ್ತಾಗ.
ಕಾಸ. ಸೊ ಒಂದು ಹಚ್ಚು ಬೆಲ್ಲ. ಸೊ ಟೀ ಪುಡಿ ಇದೆ, ಟೀ ಪುಡಿ ಹಾಕ್ತಾ ಇದ್ದೀನಿ.
ಆ ಎಣ್ಣೆ ಸಾಸನ್ ಮಿಕ್ಸು.
ಬೆಂಕಿ ಹಚ್ಚು ನೀನು, ಬೆಂಕಿ ಹಚ್ಚು. ಮಾಡು. ಉಂಟೈತೆ ಅದು.
ಆ ಗಳಸ್ಲಿ ಕೆಳಕ್ಕೆ ಮಡಿಕ. ಅಯ್ಯೋ.
ಏ ಇಲ್ಲ ಕಣ. ಹ್ಞೂ
ಸಾಕ್ ಬಿಡ, ಕೈ ಹಿಡ್ಕೊಬಿಡ್ಬ ಜನಗಳು.
ಹತ್ರಕ್ಕೆ ಬೈಲಿ. ಇರ ಇರ.
ಬೆಂಕಿ ಕತ್ಕೊಂಡು.
ಇಲ್ಲ ಕಣಿರ. Done, tea ready.
Super ಆಗಿದೆ ಉಪ್ಪಿಟ್ಟು.
So finally ಉಪ್ಪಿಟ್ಟು ರೆಡಿಯಾಗಿದೆ, ಮತ್ತೆ ಟೀಯು ರೆಡಿಯಾಗಿದೆ. ಸೊ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಉಪ್ಪಿಟ್ಟು ಸ್ವಲ್ಪ ಉಪ್ಪಾಗಿದೆ, ಟೀ ಸ್ವಲ್ಪ ಸಿಹಿಯಾಗಿದೆ.
ಎರಡು ಆಪೋಸಿಟ್ ನೀವು ಹೇಳಿದ್ದು.
ಸೇಮ್ ಹಂಗೆ ಇರೋದು. ಉಪ್ಪಿಟ್ಟು ಸ್ವಲ್ಪ ಉಪ್ಪು, ಟೀ ಸ್ವಲ್ಪ ಸಿಹಿ. ಮಧ್ಯರಾತ್ರಿ 1:22 ಊಟ ಮಾಡ್ತಾ ಇದ್ದೀವಿ.
ನೇಮ್ ಬಂದು ಕಬ್ಬಳಪ್ಪ ಅಂತ, ಬಟ್ ನಾವೆಲ್ಲರೂ ಕರೆಯೋದು ಬಾಹುಬಲಿ ಅಂತ.
ಏನ್ ಈ ಕಡೆ ನಿಮ್ಮ ತೋಟ, ನೀವು ಬರ್ಬೋದು, ನಾವು ಬಂದಿರೋದೇ ತಪ್ಪು ಅಂತ ಅನ್ಕೋತೀನಿ.
ಓಯ್, ಏನ್ಲಾ ಅದು?
ಜ್ವಾಳದ ತೆನೆ ಅಣ್ಣ, ತಿನ್ನಕ್ಕೆ.
ತಿನ್ನಕ್ಕ? ನನ್ನ ಮಗನೇ, ಕೈಯಲ್ಲಿ ಒಂದು, ಕೊಂಕ್ಲಲ್ಲಿ ನಾಲ್ಕು, ತಿನ್ನಕ ಮಾರಕ.
ಹಿಂದ್ಗಡೆಯಿಂದ ರಾಡ್ ತೋರ್ಸ್ಬಿಟ್ಟು ಆ ಕಡೆ ಈ ಕಡೆ ಸಪೋರ್ಟ್ ಕೊಟ್ಟು ಕೆಳಗಿಂದ ಬೆಂಕಿ ಹಾಕ್ಬಿಡದ.
ಎಸ್.
ಉಪ್ಪು ಹುಳಿ ಖಾರ,
ಉಪ್ಪು ಹುಳಿ ಖಾರ ಎಲ್ಲ ತಗೊಂಡೋಗಿರ್ತೀವಿ, ಅಲ್ಲಿ ಹಾಕೊಂಡು ತಿನ್ಬೋದು.
ಫ್ರೆಶ್ ಬಿಸಿ ಬಿಸಿ ಚೆನ್ನಾಗಿರುತ್ತಲ್ಲ ತಾತ.
ಇವನ್ ಬಾಯಲ್ಲಿ ನೀರುರ್ತು.
ನಿಮ್ ನಾಲ್ಗೆ ಏನ್ ಪುಣ್ಯ ಮಾಡಿತ್ತು ಏನೋ.
You know something, ಎಲ್ಲಾ ಮನುಷ್ಯರು ಒಂದಲ್ಲ ಒಂದು ತರ ಬೇಟೆಗಾರರೇ. ಇಡೀ ಜೀವನಾನೇ ಒಂದು ಬೇಟೆ.
ಆ ಅಂಕಲ್, ಈ ಮಧ್ಯರಾತ್ರಿ ಜೀವನ ಗೀವನ ಬೇಕಾ? ಈಗ
ಏನೋ ಸೌಂಡ್ ಆಗ್ತಾ ಇದೆ, ಯಾವುದೋ ಕಾಡು ಪ್ರಾಣಿಗಳು ಬಂದಿರಬೇಕು. ಸೊ ಹೋಗೋಣ ಬನ್ನಿ.
ಚಾರ್ಜ್ ಇಲ್ಲ ಹಾಕದಾ?
Yes yes, this is village.
ಏನದು? ಈ ಅದೇನದು ನಿಮ್ಗೆ ಕಾಣಿಸ್ತಿದ್ಯಾ? ಅದು ಕಾಣಿಸ್ತಿದ್ಯಾ? ನೋಡಲ್ಲಿ ನೋಡಲ್ಲಿ, ಅಲ್ಲಿ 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 ನಾನು ಟಾರ್ಚ್ ಹಾಕ್ತಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಅಲ್ಲಿ ಏನೋ ನಿಂತಿರೋ ಥರ ಕಾಣಿಸ್ತಾ ಇದೆಯಾ ನೋಡಿ. ಕಾಣಿಸ್ತಾ ಇದೆಯಾ? ಅಲ್ಲಿ ನೋಡಲ್ಲಿ, ನಿಂಗೆ ಕಾಣಿಸ್ತಾ ಇಲ್ವಾ ಅಲ್ಲಿ? ಅಲ್ಲ ಅಲ್ಲ ಅಲ್ಲಿ ಅಲ್ಲಿ ನೋಡೋಣ.
ಪ್ಯಾಂಟ್ ಚೆನ್ನಾಗದಲ್ಲ ಎಲ್ಲಿ ತಗಡಿಯಾ?
ನನ್ನ ಕಷ್ಟ ನನಗೆ, ನಿನಗೆ ಅಂಡ ಬೇರೆ ಚಿಂತೆ ಆಗ್ಬಿಟ್ಟದೆ.
ಓ ಥೂ. ಇದು ಜಿಂಕೆ ಪಿಕ್ಕ ಇದೆಲ್ಲ ನೋಡಿ, ಇದೆಲ್ಲ ನೋಡಿ, ಇದು ಏನು ತಿನ್ಕೊಂಡೋಗಿದೆ, ಇದೆಲ್ಲ ಕಾಡು ಪ್ರಾಣಿಗಳು ಬಂದು ತಿನ್ಕೊಂಡೋಗಿರೋದು. ಇದೇ Forest ನೋಡಿ, ನೋಡ್ತಾ ಇದ್ದೀರಾ? ಒಂದು ನಿಮಿಷ ಇರಿ ನೋಡಿ, ಇಲ್ಲಿ ಎರ್ತಾಕಿದ್ದಾರೆ.
ನೋಡಲ್ಲಿ ಕಾಣಿಸ್ತಾ ಇದೆಯಾ? ಅದು ಎರ್ತಾಕಿರೋದು ನೋಡಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೋತೀನಿ.
ಕಾಣ್ತದಲ್ಲಿ.
ಅಂದರೆ ಅದು ಫುಲ್ ನೋಡು, ಒಂದು ಲೈನ್ ಮೇಲ್ಗಡೆ ಹಾಕಿರ್ತಾರೆ, ಅದ್ರ ಕೆಳಗಡೆ ತಂತಿಗಳು ಹಾಕಿರ್ತಾರೆ. ಅಂದರೆ ಆನೆಗಳು ಏನು ಬರಬಾರ್ದು ಅಂತ ಅಷ್ಟೊಂದು ಹೈಟಾಗಿ ಹಾಕಿರೋದು. ಆದರೂ ಕೆಲವೊಂದು ಜಿಂಕೆಗಳು ಅದನ್ನು ದಾಟ್ಕೊಂಡು ಬರ್ತವೆ. ಅದು ದಾಟ್ಕೊಂಡು ಬಂದು ನೋಡಿ ಇಲ್ಲೊಂದು ಆನೆ ಗುಂಡಿ ಅಂತ ಮಾಡಿರ್ತಾರೆ ನೋಡಿ ಇಲ್ಲಿ, ಇದ್ರ ಕೆಳಗಡೆ ಇದೆ. ಇವಾಗ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ನಿಮಗೆ. ಫಸ್ಟು ಅಲ್ಲಿ ದೊಡ್ಡ ಎರ್ತೈತೆ, ಅದನ್ನು ದಾಟ್ಕೊಂಡು ಇಲ್ಲಿ ನೆಕ್ಸ್ಟು ಆನೆ ಗುಂಡಿ ಅಂತ ತೋಡ್ತಾರೆ. ಇದನ್ನು ದಾಟ್ಕೊಂಡು ನೆಕ್ಸ್ಟು ನೋಡಿ ಇಲ್ಲೂ ಒಂದು ಎರ್ತಾಕಿರ್ತಾರೆ. ಇದನ್ನು ದಾಟ್ಕೊಂಬಂದು ನೋಡಿ ಎಷ್ಟು ಬೆಳೆ ನಾಶ ಮಾಡಿದ್ದಾವೆ ಅಂತ ನೋಡಿ. ಇದೆಲ್ಲನೂ ತಿಂದಿರೋದು ಕಾಡು ಪ್ರಾಣಿಗಳೇ. ನೋಡಿ ನಮ್ಮ ರೈತರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ನೋಡಿ, ಎಷ್ಟೊಂದು ಬೆಳೆ ನಾಶ ಮಾಡಿದ್ದೇವೆ ಅಂತ. ಇಲ್ಲಿ ತೋರಿಸ್ತಾ ಇರೋದೆಲ್ಲ ಕಾಡು ಪ್ರಾಣಿಗಳು ಬಂದು ತಿನ್ಬಿಟ್ಟು ಹೋಗಿರೋದು. ನೋಡಿ ಇಲ್ಲಿ ಬ್ಯಾಕ್ಗ್ರೌಂಡ್ ನಿಮ್ಗೆ ಕಾಣಿಸ್ತಾ ಇರೋದೆಲ್ಲ ಆಲ್ಮೋಸ್ಟ್ Forest. ಇದೇನಪ್ಪ ಅಂತಂದರೆ ಒಂದ್ಸಲ ರೆಕಾರ್ಡ್ ಮಾಡಿಬಿಟ್ಬಿಟ್ರೆ ನೈಟ್ ಫುಲ್ಲು ಅದನ್ನೇ ಹೇಳ್ತಾ ಇರುತ್ತೆ, ರಿಪೀಟ್ ರಿಪೀಟು.
ಚಂದ್ರ ಬಂದಿದ್ದಾನೆ. ಇಲ್ಲಿ ಮಲ್ಕೋತೀವಿ ನಾವು. ಇವಾಗ ಕರೆಕ್ಟಾಗಿ ಟೈಮ್ ಎಷ್ಟಾಗಿದೆ ಅಂತ ಹೇಳಿದ್ರೆ 3 ಗಂಟೆ 10 ನಿಮಿಷ ಟೈಮ್ ಆಗಿದೆ. ಸೊ ನಾನು ನಿಮಗೆ ಬೆಳಗ್ಗೆ ಸಿಗ್ತೀನಿ. Okay, bye bye, take care, good night.
ಸೂರ್ಯ ಹುಟ್ಟಿದ್ದಾನೆ. ಇದೇ ನಮ್ಮ ಟೆಂಟ್ ನೈಟ್ ಮಾಡಿದ್ದು. ಸೂರ್ಯ ಹುಟ್ಟಾ ಇದ್ದಾನೆ. Good morning. Hi ಮಾಡಿ ಅಲ್ಲಿ.
Hi hi.
hi hi ಇವ್ರ ತೋಟದಲ್ಲೇ ನೈಟ್ ಉಳ್ಕೊಂಡಿದ್ದು. ಹೇಳಿ. ಹಾ, ಸೊ ಇಲ್ಲಿ ನನ್ನ ಫ್ರೆಂಡು, ಏನಿನ ಹೆಸರು? ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.